ಓಂ ಶಾಂತಿ. ಮುರಳಿಯ ದಿನಾಂಕ ನಾಲ್ಕು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ. ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ತಾವು ಅಶರೀರಿಯಾಗಿ ಯಾವಾಗ ತಂದೆಯನ್ನು ನೆನಪು ಮಾಡುತ್ತೀರಾ ಆಗ ತಮಗಾಗಿ ಈ ಪ್ರಪಂಚವೇ ಸಮಾಪ್ತಿಯಾಗುವುದು, ದೇಹ ಮತ್ತು ಪ್ರಪಂಚ ಮರೆತು ಹೋಗುವುದು. ಪ್ರಶ್ನೆ: ತಂದೆಯ ಮೂಲಕ ಎಲ್ಲ ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಏಕೆ ಸಿಕ್ಕಿದೆ? ಉತ್ತರ: ತಮ್ಮನ್ನು ತಾವು ಆತ್ಮ ಎಂದು ತಿಳಿದು ತಂದೆ ಏನಾಗಿದ್ದಾರೆ, ಹೇಗಿದ್ದಾರೆ ಅದೇ ರೂಪದಲ್ಲಿ ನೆನಪು ಮಾಡಲು ಮೂರನೆಯ ನೇತ್ರ ಸಿಕ್ಕಿದೆ. ಆದರೆ ಯಾವಾಗ ಪೂರ್ತಿ ಯೋಗಯುಕ್ತರಾಗಿರುತ್ತೀರಾ ಅಂದ್ರೆ ಅರ್ಥ, ಒಬ್ಬ ತಂದೆಯ ಜೊತೆ ಸತ್ಯವಾದ ಪ್ರೀತಿ ಇರುತ್ತೆ, ಆಗ ಈ ಮೂರನೆಯ ನೇತ್ರ ಕೆಲಸ ಮಾಡುವುದು. ಯಾರ ನಾಮರೂಪದಲ್ಲಿ ಸಿಕ್ಕಿಕೊಳ್ಳಬಾರದಾಗಿದೆ. ಮಾಯೆ ತಂದೆಯ ಜೊತೆ ಪ್ರೀತಿ ಇಟ್ಟುಕೊಳ್ಳುವುದರಲ್ಲಿಯೇ ವಿಘ್ನಗಳನ್ನ ಹಾಕತ್ತೆ. ಇದರಲ್ಲಿಯೇ ಮಕ್ಕಳು ಮೋಸ ಹೋಗುತ್ತೀರಾ. ಗೀತೆ: ಸತ್ತರು ನಿಮ್ಮ ಮಡಿಲಲ್ಲಿ, ಬದುಕಿದರು ನಿಮ್ಮ ಮಡಿಲಲ್ಲಿ ಬಾಬಾ. ಓಂ ಶಾಂತಿ. ನೀವು ಬ್ರಾಹ್ಮಣ ಮಕ್ಕಳ ವಿನಃ ಮತ್ತಾರೂ ಸಹ ಈ ಗೀತೆಯ ಅರ್ಥವನ್ನು ತಿಳಿದುಕೊಂಡಿಲ್ಲ. ಹೇಗೆ ವೇದ ಶಾಸ್ತ್ರಗಳನ್ನ ತಯಾರು ಮಾಡುತ್ತಾರೆ, ಆದರೆ ಏನೆಲ್ಲವನ್ನ ಓದುತ್ತಾರೆ ಅದರ ಅರ್ಥವನ್ನು ತಿಳಿದುಕೊಳ್ಳಲಾಗುವುದಿಲ್ಲ. ಆದ್ದರಿಂದ ತಂದೆ ಹೇಳುತ್ತಾರೆ, ನಾನು ಬ್ರಹ್ಮರವರ ಮುಖದ ಮೂಲಕ ಎಲ್ಲ ವೇದ ಶಾಸ್ತ್ರಗಳ ಸಾರವನ್ನು ತಿಳಿಸುತ್ತೇನೆ. ಹಾಗೆಯೇ ಈ ಗೀತೆಗಳ ಅರ್ಥವನ್ನ ಯಾರು ತಿಳಿದುಕೊಳ್ಳಲಾಗುವುದಿಲ್ಲ. ತಂದೆಯೇ ಇದರ ಅರ್ಥವನ್ನು ತಿಳಿಸುತ್ತಾರೆ. ಆತ್ಮ ಯಾವಾಗ ಶರೀರದಿಂದ ಭಿನ್ನವಾಗುವುದು ಆಗ ಪ್ರಪಂಚದಿಂದ ಪೂರ್ತಿ ಸಂಬಂಧ ಮುರಿದು ಹೋಗುವುದು. ಗೀತೆಯು ಹೇಳುತ್ತೆ, ನಿಮ್ಮನ್ನು ನೀವು ಆತ್ಮ ಎಂದು ತಿಳಿದು ಅಶರೀರಿಯಾಗಿ ತಂದೆಯನ್ನು ನೆನಪು ಮಾಡಿದಾಗ ಈ ಪ್ರಪಂಚವೇ ಸಮಾಪ್ತಿಯಾಗುವುದು. ಈ ಶರೀರ ಈ ಪೃಥ್ವಿಯ ಮೇಲೆ ಇದೆ, ಆತ್ಮ ಇದರಿಂದ ಹೊರ ಹೋಯಿತೆಂದರೆ ಮತ್ತೆ ಆ ಸಮಯದಲ್ಲಿ ಅದಕ್ಕಾಗಿ ಮನುಷ್ಯ ಸೃಷ್ಟಿಯೇ ಇಲ್ಲ ಎಂಬಂತೆ ಆಗುವುದು. ಆತ್ಮದೇಹ ಬಿಟ್ಟು ಹೋಯಿತು ಅಂದ್ರೆ ಸೃಷ್ಟಿ ಇದ್ರೂ ಕೂಡ ಇಲ್ಲ ಎಂಬಂತೆ ಆಗುವುದು. ಆತ್ಮ ಒಂಟಿಯಾಗುವುದು, ಬೆತ್ತಲೆ ಆಗುವುದು ಶರೀರವಿಲ್ಲದೆ. ಮತ್ತೆ ಯಾವಾಗ ಶರೀರದಲ್ಲಿ ಬರುತ್ತೆ ಆಗ ಪಾತ್ರ ಶುರುವಾಗತ್ತೆ. ಮತ್ತೆ ಒಂದು ಶರೀರವನ್ನು ಬಿಟ್ಟು ಮತ್ತೊಂದು ಶರೀರದಲ್ಲಿ ಹೋಗಿ ಪ್ರವೇಶ ಮಾಡತ್ತೆ. ವಾಪಸ್ ಮಹಾತತ್ವದಲ್ಲಿ ಹೋಗುವುದಿಲ್ಲ.
ಹಾರಿ ಹೋಗಿ ಬೇರೆ ಶರೀರದಲ್ಲಿ ಪ್ರವೇಶಿಸುತ್ತದೆ. ಇಲ್ಲಿ ಈ ಆಕಾಶ ತತ್ವದಲ್ಲಿಯೇ ಪಾತ್ರ ಅಭಿನಯಿಸಬೇಕು, ಮೂಲವತನದಲ್ಲಿ ಹೋಗಲಾಗುವುದಿಲ್ಲ. ಯಾವಾಗ ಶರೀರ ಬಿಡತ್ತೆ ಆತ್ಮ, ಆಗ ಈ ಕರ್ಮ ಬಂಧನವೂ ಇರುವುದಿಲ್ಲ, ಆ ಕರ್ಮ ಬಂಧನವೂ ಇರುವುದಿಲ್ಲ. ಶರೀರದಿಂದಲೇ ಬೇರೆ ಆಗತ್ತೆ ಅಲ್ವಾ? ಮತ್ತೆ ಬೇರೆ ಶರೀರ ತೆಗೆದುಕೊಂಡಾಗ ಕರ್ಮ ಬಂಧನ ಪ್ರಾರಂಭವಾಗುವುದು. ಈ ಮಾತುಗಳನ್ನ ನಿಮ್ಮ ವಿನಃ ಮತ್ಯಾವ ಮನುಷ್ಯರು ತಿಳಿದುಕೊಳ್ಳುವುದಿಲ್ಲ. ತಂದೆ ತಿಳಿಸುತ್ತಾರೆ, ಎಲ್ಲರೂ ಬಿಲ್ಕುಲ್ ಬುದ್ಧಿಹೀನರಾಗಿದ್ದಾರೆ. ಆದರೆ ಯಾರೂ ಈ ರೀತಿ ತಿಳಿದುಕೊಳ್ಳುವುದಿಲ್ಲ ನಾವು ಬುದ್ಧಿಹೀನರೆಂದು. ತಮ್ಮನ್ನು ತಾವು ಎಷ್ಟು ಬುದ್ಧಿವಂತರೆಂದು ತಿಳಿದುಕೊಳ್ಳುತ್ತಾರೆ. ಪೀಸ್ ಪ್ರೈಸಸ್ ಅನ್ನು ಕೊಡ್ತಿರ್ತಾರೆ. ಇಲ್ಲಿಯೂ ಕೂಡ ತಾವು ಬ್ರಾಹ್ಮಣ ಕುಲಭೂಷಣರು ಒಳ್ಳೆಯ ರೀತಿ ತಿಳಿಸಬಹುದು. ಅವರಂತೂ ತಿಳ್ಕೊಂಡಿಲ್ಲ ಪೀಸ್ ಶಾಂತಿ ಎಂದು ಯಾವುದಕ್ಕೆ ಹೇಳಲಾಗತ್ತೆ. ಯಾರೇ ಮಹಾತ್ಮರ ಬಳಿ ಹೋದರೆ ಮನಸ್ಸಿಗೆ ಶಾಂತಿ ಹೇಗಾಗುವುದು? ಇದಂತೂ ಹೇಳುತ್ತಾರೆ ವಿಶ್ವದಲ್ಲಿ ಶಾಂತಿ ಹೇಗಾಗುವುದು ಎಂದು. ಈ ರೀತಿ ಹೇಳೋದಿಲ್ಲ ನಿರಾಕಾರಿ ಪ್ರಪಂಚದಲ್ಲಿ ಶಾಂತಿ ಹೇಗಿರತ್ತೆ ಎಂದು. ಅದಂತೂ ಇರುವುದೇ ಶಾಂತಿಧಾಮ. ನಾವು ಆತ್ಮರು ಶಾಂತಿಧಾಮದಲ್ಲಿ ಇರುತ್ತೇವೆ. ಆದರೆ ಇದಂತೂ ಮನಸ್ಸಿಗೆ ಶಾಂತಿ ಅಂತ ಹೇಳ್ತಾರಲ್ವ ಇಲ್ಲಿ. ಅವ್ರು ತಿಳ್ಕೊಳ್ಳೋದೇ ಇಲ್ಲ ಶಾಂತಿ ಹೇಗ್ ಸಿಗತ್ತೆ ಎಂದು. ಶಾಂತಿಧಾಮವಂತೂ ನಮ್ಮ ಮನೆಯಾಗಿದೆ. ಇಲ್ಲಿ ಶಾಂತಿ ಹೇಗ್ ಸಿಗತ್ತೆ? ಹಾ, ಸತ್ಯಯುಗದಲ್ಲಿ ಸುಖ ಶಾಂತಿ ಸಂಪತ್ತು ಎಲ್ಲ ಇರತ್ತೆ. ಅದರ ಸ್ಥಾಪನೆಯನ್ನು ತಂದೆ ಮಾಡುತ್ತಾರೆ. ಇಲ್ಲಂತೂ ಎಷ್ಟು ಅಶಾಂತಿ ಇದೆ. ಇದೆಲ್ಲ ಈಗ ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ. ಸುಖ ಶಾಂತಿ ಸಂಪತ್ತು ಭಾರತದಲ್ಲಿಯೇ ಇತ್ತು. ಆ ಆಸ್ತಿ ತಂದೆಯದಾಗಿದೆ. ಈ ದುಃಖ ಅಶಾಂತಿ ಕಂಗಾಲತನ ಈ ಆಸ್ತಿ ರಾವಣನದಾಗಿದೆ. ಈ ಎಲ್ಲ ಮಾತುಗಳು ಬೇಹದ್ದಿನ ತಂದೆಯೇ ಕುಳಿತು ಮಕ್ಕಳಿಗೆ ತಿಳಿಸುತ್ತಾರೆ. ತಂದೆ ಪರಮಧಾಮದಲ್ಲಿ ಇರುವಂತಹ ಜ್ಞಾನಪೂರ್ಣ ಆಗಿದ್ದಾರೆ. ಸುಖಧಾಮದ ಆಸ್ತಿಯನ್ನು ನಾವು ಮಕ್ಕಳಿಗೆ ಕೊಡುತ್ತಾರೆ. ಅವರು ನಾವಾತ್ಮಗಳಿಗೆ ತಿಳಿಸುತ್ತಿದ್ದಾರೆ. ಇದಂತೂ ತಿಳಿದುಕೊಂಡಿದ್ದೀರಾ, ಜ್ಞಾನ ಆತ್ಮನಲ್ಲಿ ಇರುವುದು. ಆ ತಂದೆಗೆ ಜ್ಞಾನ ಸಾಗರ ಎಂದು ಹೇಳಲಾಗುವುದು. ಅವರು ಜ್ಞಾನ ಸಾಗರ. ಈ ಶರೀರದ ಮೂಲಕ ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸುತ್ತಿದ್ದಾರೆ. ವಿಶ್ವದ ಆಯುಷ್ ಅಂತೂ ಇರಬೇಕು ಅಲ್ವಾ? ವಿಶ್ವ ಅಂತೂ ಇದ್ದೇ ಇದೆ. ಕೇವಲ ಹೊಸ ಪ್ರಪಂಚ ಹಳೆಯ ಪ್ರಪಂಚ ಎಂದು ಹೇಳಲಾಗತ್ತೆ. ಇದಂತೂ ಮನುಷ್ಯರಿಗೆ ಗೊತ್ತೇ ಇಲ್ಲ. ಹೊಸ ಪ್ರಪಂಚದಿಂದ ಹಳೆಯ ಪ್ರಪಂಚ ಆಗುವುದರಲ್ಲಿ ಎಷ್ಟು ಸಮಯ ಹಿಡಿಸುವುದು? ತಾವು ಮಕ್ಕಳು ತಿಳಿದುಕೊಂಡಿದ್ದೀರಾ, ಕಲಿಯುಗದ ನಂತರ ಸತ್ಯಯುಗ ಅವಶ್ಯವಾಗಿ ಬರಬೇಕು. ಆದ್ದರಿಂದ ಕಲಿಯುಗ ಮತ್ತು ಸತ್ಯಯುಗದ ಸಂಗಮದಲ್ಲಿ ತಂದೆ ಬರಬೇಕಾಗುವುದು. ಇದನ್ನು ತಾವು ತಿಳಿದುಕೊಂಡಿದ್ದೀರಾ. ಪರಮಪಿತ ಪರಮಾತ್ಮ ಬ್ರಹ್ಮರವರ ಮೂಲಕ ಹೊಸ ಪ್ರಪಂಚದ ಸ್ಥಾಪನೆ, ಶಂಕರನ ಮೂಲಕ ವಿನಾಶ ಮಾಡಿಸುತ್ತಾರೆ.
ತ್ರಿಮೂರ್ತಿಯ ಅರ್ಥವೇ ಇದಾಗಿದೆ, ಸ್ಥಾಪನೆ, ವಿನಾಶ, ಪಾಲನೆ. ಇದಂತೂ ಕಾಮನ್ ಮಾತಾಗಿದೆ. ಆದರೆ ಈ ಮಾತುಗಳನ್ನ ತಾವು ಮಕ್ಕಳು ಮರೆತು ಹೋಗುತ್ತೀರಾ? ಇಲ್ಲವೆಂದರೆ ತಮಗೆ ಬಹಳ ಖುಷಿ ಇರಬೇಕು, ನಿರಂತರ ನೆನಪಿರಬೇಕು. ಬಾಬಾರವರು ನಮ್ಮನ್ನು ಹೊಸ ಪ್ರಪಂಚಕ್ಕಾಗಿ ಯೋಗ್ಯರನ್ನಾಗಿ ಮಾಡುತ್ತಿದ್ದಾರೆ. ತಾವು ಭಾರತವಾಸಿಗಳೇ ಯೋಗ್ಯರಾಗುತ್ತೀರಾ, ಬೇರೆ ಯಾರು ಆಗಲಾಗುವುದಿಲ್ಲ. ಆ ಯಾರೆಲ್ಲ ಅನ್ಯ ಧರ್ಮಗಳಲ್ಲಿ ಕನ್ವರ್ಟ್ ಆಗಿದ್ದಾರೆ ಅವರು ಬರಬಹುದು, ಮತ್ತೆ ಇದರಲ್ಲಿ ಕನ್ವರ್ಟ್ ಆಗುತ್ತಾರೆ. ಹೇಗೆ ಅದರಲ್ಲಾಗಿದ್ರು ಹಾಗೆ. ಈ ಪೂರ್ತಿ ಜ್ಞಾನ ತಾವು ಮಕ್ಕಳ ಬುದ್ಧಿಯಲ್ಲಿ ಇದೆ. ಮನುಷ್ಯರಿಗೆ ತಿಳಿಸಬೇಕು, ಈ ಹಳೆಯ ಪ್ರಪಂಚ ಈಗ ಪರಿವರ್ತನೆ ಆಗಲಿದೆ. ಮಹಾಭಾರತ ಯುದ್ಧವೂ ಸಹ ಅವಶ್ಯವಾಗಿ ಆಗಲಿದೆ. ಈ ಸಮಯದಲ್ಲಿಯೇ ಬಾಬಾರವರು ಬಂದು ರಾಜಯೋಗವನ್ನು ಕಲಿಸುತ್ತಿದ್ದಾರೆ. ಯಾರು ರಾಜಯೋಗವನ್ನು ಕಲಿಯುತ್ತಾರೆ ಅವರು ಹೊಸ ಪ್ರಪಂಚದಲ್ಲಿ ಹೋಗುತ್ತಾರೆ. ತಾವು ಎಲ್ಲರಿಗೂ ತಿಳಿಸಬಹುದು, ಶ್ರೇಷ್ಠಾತಿ ಶ್ರೇಷ್ಠವಾಗಿರುವವರು ಭಗವಂತ ಆಗಿದ್ದಾರೆ. ನಂತರ ಬ್ರಹ್ಮ, ವಿಷ್ಣು, ಶಂಕರ, ಆಮೇಲೆ ಬನ್ನಿ ಇಲ್ಲಿ ಮುಖ್ಯವಾಗಿ ಜಗದಂಬ, ಜಗತ್ಪಿತ. ತಂದೆ ಬರುವುದೇ ಇಲ್ಲಿ ಬ್ರಹ್ಮರವರ ತನುವಿನಲ್ಲಿ. ಪ್ರಜಾಪಿತ ಬ್ರಹ್ಮರವರು ಸಹ ಇಲ್ಲಿಯೇ ಇದ್ದಾರೆ. ಬ್ರಹ್ಮರವರ ಮೂಲಕ ಸ್ಥಾಪನೆ ಸೂಕ್ಷ್ಮವತನದಲ್ಲಿ ಆಗುವುದಿಲ್ಲ, ಇಲ್ಲಿಯೇ ಆಗುವುದು. ಈ ಬ್ರಹ್ಮ ಬಾಬಾ ವ್ಯಕ್ತದಿಂದ ಅವ್ಯಕ್ತರಾಗಿದ್ದಾರೆ. ರಾಜಯೋಗವನ್ನು ಕಲಿತು ವಿಷ್ಣುವಿನ ಎರಡು ರೂಪಗಳಾಗುತ್ತಾರೆ. ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿದುಕೊಳ್ಳಬೇಕು ಅಲ್ವಾ? ಮನುಷ್ಯರೇ ತಿಳಿದುಕೊಳ್ಳುತ್ತಾರೆ. ವಿಶ್ವದ ಮಾಲೀಕರು ವಿಶ್ವದ ಭೂಗೋಳ ಚರಿತ್ರೆಯನ್ನು ತಿಳಿಸುತ್ತಿದ್ದಾರೆ. ಶಿವ ತಂದೆ ಅವರೇ ಜ್ಞಾನ ಪೂರ್ಣ ಆಗಿದ್ದಾರೆ, ಪುನರ್ಜನ್ಮ ರಹಿತ ಆಗಿದ್ದಾರೆ. ಈ ಜ್ಞಾನ ಯಾರ ಬುದ್ಧಿಯಲ್ಲಿಯೂ ಇಲ್ಲ. ಪರೀಕ್ಷಿಸುವಂತಹ ಬುದ್ಧಿಯೂ ಬೇಕು ಅಲ್ವಾ? ಸ್ವಲ್ಪ ಬುದ್ಧಿಯಲ್ಲಿ ಕುಳಿತುಕೊಳ್ತು ಅಂದ್ರೆ ಹಾಗೆ ಬಾಬಾ ಹೇಳ್ತಾರೆ, ನಾಡಿಯನ್ನು ನೋಡಬೇಕಾಗಿದೆ. ಸ್ವಲ್ಪ ಜ್ಞಾನ ತಿಳ್ಕೊಳ್ಬೇಕಂದ್ರೂ ಅವ್ರಿಗೂ ಅದೃಷ್ಟ ಇರ್ಬೇಕಾಗತ್ತಲ್ವಾ? ಒಬ್ಬ ಅಜ್ಮಲ್ ಖಾ ಹೆಸರುವಾಸಿ ವೈದ್ಯ ಇದ್ದು ಹೋಗಿದ್ದಾರೆ. ಅವ್ರು ಹೇಳ್ತಾ ಇದ್ರು, ನೋಡ್ತಿದ್ದಂತೆಯೇ ಅವರ ಕಾಯಿಲೆಯ ಬಗ್ಗೆ ಗೊತ್ತಾಗತ್ತೆ ಎಂದು. ಅವ್ರು ನೋಡ್ತಾ ಇದ್ದ ಹಾಗೆ ಕಾಯಿಲೆ ಏನಿರತ್ತೆ ಪೇಷಂಟ್ ಅಲ್ಲಿ ಗೊತ್ತಾಗ್ಬಿಡ್ತಿತ್ತಂತೆ. ಈಗ ತಾವು ಮಕ್ಕಳು ಯಾರನ್ನೇ ನೋಡಿದರೂ ತಿಳಿದುಕೊಳ್ಳಬೇಕು, ಇವರು ಜ್ಞಾನವನ್ನು ಪಡೆಯಲು ಯೋಗ್ಯರಿದ್ದಾರಾ ಇಲ್ಲವಾ ಎಂದು. ತಂದೆ ಮಕ್ಕಳಿಗೆ ಜ್ಞಾನದ ಮೂರನೆಯ ನೇತ್ರ ಕೊಟ್ಟಿದ್ದಾರೆ. ಇದರಿಂದ ತಾವು ತಮ್ಮನ್ನು ಆತ್ಮ ಎಂದು ತಿಳಿದುಕೊಂಡು ತಂದೆ ಏನಿದ್ದಾರೆ, ಹೇಗಿದ್ದಾರೆ ಅವರನ್ನು ಅದೇ ರೂಪದಲ್ಲಿ ನೆನಪು ಮಾಡುತ್ತೀರಾ. ಆದರೆ ಅಂತಹ ಬುದ್ಧಿ ಯಾರಿಗಿರತ್ತೆ ಅಂದ್ರೆ ಯಾರು ಪೂರ್ತಿ ಯೋಗಯುಕ್ತರಾಗಿರುತ್ತಾರೆ, ಯಾರಿಗೆ ತಂದೆಯ ಜೊತೆ ಪ್ರೀತಿ ಬುದ್ಧಿ ಇರತ್ತೆ. ಎಲ್ಲಾರು ಇರೋದಿಲ್ಲ ಅಲ್ವಾ?
ಪರಸ್ಪರದಲ್ಲಿ ನಾಮರೂಪದಲ್ಲಿ ಸಿಕ್ಕಿಕೊಳ್ಳುತ್ತಾರೆ. ತಂದೆ ಹೇಳುತ್ತಾರೆ, ಪ್ರೀತಿಯಂತೂ ನನ್ನ ಜೊತೆ ಜೋಡಿಸ್ಬೇಕಲ್ವಾ? ಮಾಯೆ ಆ ರೀತಿ ಇದೆ, ಪ್ರೀತಿ ಇಡಲು ಬಿಡುವುದೇ ಇಲ್ಲ, ತಂದೆಯನ್ನ ಪ್ರೀತಿಸಲು ಬಿಡುವುದಿಲ್ಲ. ಮಾಯೆಯು ನೋಡುತ್ತೆ ನನ್ನ ಗ್ರಾಹಕರು ಹೋಗ್ತಾ ಇದ್ದಾರೆ ಅಂದಾಗ ಏಕದಂ ಕಿವಿ ಮೂಗು ಹಿಡಿಯುತ್ತದೆ. ಮತ್ತೆ ಯಾವಾಗ ಮೋಸ ಹೋಗುತ್ತಾರೆ ಆಗ ತಿಳಿದುಕೊಳ್ಳುತ್ತಾರೆ ಮಾಯೆಗೆ ನಾವು ಮೋಸ ಹೋದೆವು. ಮಾಯಾಜೀತ್ ಜಗಜ್ಜೀತರಾಗಲು ಆಗಲಿಲ್ಲ, ಶ್ರೇಷ್ಠ ಪದವಿಯನ್ನು ಪಡೆಯಲಿಲ್ಲ. ಇದರಲ್ಲಿ ಪರಿಶ್ರಮವಿದೆ. ಶ್ರೀಮತ ಹೇಳುತ್ತೆ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಏನು ಪತಿತ ಬುದ್ಧಿ ಇದೆ ಅದು ಪಾವನವಾಗುವುದು. ಆದರೆ ಅನೇಕರಿಗೆ ಬಹಳ ಕಷ್ಟ ಅನಿಸುತ್ತೆ. ಇದರಲ್ಲಿ ಸಬ್ಜೆಕ್ಟ್ಸ್ ಅಂತೂ ಒಂದೇ ಇದೆ, ತಂದೆ ಮತ್ತು ಆಸ್ತಿಯನ್ನು ನೆನಪು ಮಾಡಿ. ಈ ಎರಡು ಅಕ್ಷರವೂ ಸಹ ನೆನಪಿರುವುದಿಲ್ಲ. ತಂದೆ ಹೇಳುತ್ತಾರೆ ನನ್ನನ್ನು ನೆನಪು ಮಾಡಿ ಎಂದು, ಆದ್ರೆ ತಮ್ಮ ದೇಹವನ್ನ ಅನ್ಯರ ದೇಹವನ್ನ ನೆನಪು ಮಾಡ್ತಿರ್ತಾರೆ ಮಕ್ಕಳು. ಬಾಬಾ ಹೇಳ್ತಾರೆ, ದೇಹವನ್ನ ನೋಡ್ತಾ ಇದ್ರು ನೀವು ನನ್ನನ್ನ ನೆನಪು ಮಾಡಿ. ಆತ್ಮನಿಗೆ ಈಗ ಮೂರನೆಯ ನೇತ್ರ ಸಿಕ್ಕಿದೆ, ನನ್ನನ್ನು ನೋಡಲು, ತಿಳಿದುಕೊಳ್ಳಲು. ಅದರಿಂದ ಕೆಲಸ ತೆಗೆದುಕೊಳ್ಳಿ. ತಾವು ಮಕ್ಕಳು ಈಗ ತ್ರಿನೇತ್ರಿ ತ್ರಿಕಾಲದರ್ಶಿಗಳಾಗಿದ್ದೀರಾ. ಆದರೆ ತ್ರಿಕಾಲದರ್ಶಿಗಳು ಕೂಡ ನಂಬರ್ ವಾರ್. ಜ್ಞಾನವನ್ನ ಧಾರಣೆ ಮಾಡಿಕೊಳ್ಳುವುದು ಕಷ್ಟ ಏನೂ ಇಲ್ಲ. ಬಹಳಷ್ಟು ಜನ ಚೆನ್ನಾಗಿ ತಿಳಿದುಕೊಳ್ಳುತ್ತಾರೆ, ಆದರೆ ಯೋಗ ಬಲ ಕಡಿಮೆ ಇದೆ, ದೇಹಿ ಅಭಿಮಾನಿತನ ಬಹಳ ಕಡಿಮೆ ಇದೆ. ಸ್ವಲ್ಪ ಮಾತಲ್ಲೇ ಕ್ರೋಧ ಬಂದ್ಬಿಡುತ್ತೆ, ಆವೇಶ ಬರುತ್ತೆ, ಬಿದ್ದೋಗ್ಬಿಡುತ್ತಾರೆ. ಎದ್ದೊಳ್ತಾರೆ, ಬೀಳ್ತಾರೆ, ಇವತ್ತು ಎದ್ದೊಳ್ತಾರೆ, ನಾಳೆ ಮತ್ತೆ ಬೀಳ್ತಾರೆ. ದೇಹಾಭಿಮಾನ ಮುಖ್ಯವಾಗಿದೆ. ನಂತರ ಅನ್ಯ ವಿಕಾರಗಳು, ಲೋಭ, ಮೋಹ ಎಲ್ಲದರಲ್ಲೂ ಸಿಕ್ಕಾಕೊಳ್ತಾರೆ. ದೇಹದ ಜೊತೆಯಲ್ಲಿಯೂ ಮೋಹ ಇರತ್ತೆ ಅಲ್ವಾ? ಮಾತೆಯರಲ್ಲಿ ಮೋಹ ಜಾಸ್ತಿ ಇರತ್ತೆ. ಈಗ ತಂದೆ ಅದರಿಂದ ಬಿಡಿಸುತ್ತಾರೆ. ತಮಗೆ ಬೇಹದ್ದಿನ ತಂದೆ ಸಿಕ್ಕಿದ್ದಾರೆ ಅಂದಾಗ ಮೋಹ ಯಾಕಿಟ್ಟುಕೊಳ್ಳುತ್ತೀರಾ? ಈ ಸಮಯದಲ್ಲಿ ಮುಖ ಮನುಷ್ಯರಂತೆ ಇದೆ, ಆದರೆ ಮಾತು ವ್ಯವಹಾರ ಮಂಗಗಳಂತೆ ಆಗಿದೆ. ತಂದೆ ಹೇಳುತ್ತಾರೆ, ನಷ್ಟ ಮೋಹ ಆಗಿರಿ, ನಿರಂತರವಾಗಿ ನನ್ನನ್ನು ನೆನಪು ಮಾಡಿ. ಪಾಪಗಳ ಹೊರೆ ತಲೆಯ ಮೇಲೆ ಬಹಳ ಇದೆ, ಅದು ಹೇಗೆ ಬಿಟ್ಟು ಹೋಗುವುದು? ಆದರೆ ಮಾಯೆ ಆ ರೀತಿ ಇದೆ, ನೆನಪು ಮಾಡಲು ಬಿಡುವುದಿಲ್ಲ. ಬಲೆ ಎಷ್ಟೇ ತಲೆ ಕೆಡಿಸಿಕೊಂಡರೂ ಗಳಿಗೆ ಗಳಿಗೆಗೂ ಬುದ್ಧಿಯನ್ನು ಆರಿಸುತ್ತದೆ. ಎಷ್ಟು ಪ್ರಯತ್ನ ಪಡ್ತಾರೆ ನಾವು ಪ್ರಿಯಾತಿ ಪ್ರಿಯ ಬಾಬರವರ ಮಹಿಮೆ ಮಾಡ್ತಾ ಇರ್ಬೇಕೆಂದು. ಬಾಬಾ ನಿಮ್ಮ ಬಳಿ ಬಂದೆವು, ಆದರೆ ಮತ್ತೆಯೂ ಮರೆಯುತ್ತಾರೆ. ಬುದ್ಧಿ ಅನ್ಯ ಕಡೆ ಹೊರಟು ಹೋಗುತ್ತದೆ. ಈ ನಂಬರ್ ಒನ್ನಲ್ಲಿ ಹೋಗುವಂತಹವರದು ಕೂಡ ಪುರುಷಾರ್ಥ ಇದೆ ಅಲ್ವಾ? ಮಕ್ಕಳ ಬುದ್ಧಿಯಲ್ಲಿ ಇದು ನೆನಪಿರಬೇಕು, ನಾವು ಭಗವಂತನ ವಿದ್ಯಾರ್ಥಿಗಳಾಗಿದ್ದೇವೆ. ಗೀತೆಯಲ್ಲಿಯೂ ಇದೆ ಭಗವಾನ್ ವಾಚ.
ನಾನು ನಿಮ್ಮನ್ನು ರಾಜರಿಗೂ ರಾಜರನ್ನಾಗಿ ಮಾಡುತ್ತೇನೆ. ಕೇವಲ ಶಿವನಿಗೆ ಬದಲಾಗಿ ಶ್ರೀಕೃಷ್ಣನ ಹೆಸರನ್ನು ಹಾಕಿದ್ದಾರೆ. ವಾಸ್ತವದಲ್ಲಿ ಶಿವ ತಂದೆಯ ಜಯಂತಿ ಪೂರ್ತಿ ಪ್ರಪಂಚದವರು ಆಚರಿಸಬೇಕು, ಪೂರ್ತಿ ವಿಶ್ವದಲ್ಲಿ ಆಚರಣೆ ಮಾಡಬೇಕು. ಶಿವ ತಂದೆ ಎಲ್ಲರನ್ನೂ ದುಃಖದಿಂದ ಮುಕ್ತರನ್ನಾಗಿ ಮಾಡಿ ಮಾರ್ಗದರ್ಶಕ ಆಗಿ ಕರೆದುಕೊಂಡು ಹೋಗುತ್ತಾರೆ. ಇದು ಎಲ್ಲರೂ ಒಪ್ಪುತ್ತಾರೆ. ಭಗವಂತ ಗೈಡ್ ಆಗಿದ್ದಾರೆ, ಮುಕ್ತಿದಾತ ಆಗಿದ್ದಾರೆ, ಎಲ್ಲರಿಗೂ ಪತಿತ ಪಾವನ ಆಗಿದ್ದಾರೆ, ಎಲ್ಲರನ್ನೂ ಮುಕ್ತಿಧಾಮ ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗುವವರಾಗಿದ್ದಾರೆ ಎಂದು ಅಂದಾಗ ಅವರ ಜಯಂತಿಯನ್ನು ಏಕೆ ಆಚರಿಸುವುದಿಲ್ಲ? ಭಾರತವಾಸಿಗಳೇ ಆಚರಿಸುವುದಿಲ್ಲ. ಆದ್ದರಿಂದಲೇ ಭಾರತದ ಗತಿ ಈ ರೀತಿಯಾಗಿದೆ. ಮೃತ್ಯುವು ಸಹ ಕೆಟ್ಟ ಗತಿಯಿಂದ ಆಗುತ್ತದೆ. ಅವರಂತೂ ಬಾಂಬ್ಸ್ ಅನ್ನ ಆ ರೀತಿ ತಯಾರು ಮಾಡ್ತಿದ್ದಾರೆ, ಅದ್ ಗ್ಯಾಸ್ ಹೊರ ಬಂತು ಅಂದ್ರೆ ಎಲ್ಲ ಸಮಾಪ್ತಿ ಆಗತ್ತೆ. ಹೇಗೆ ಕ್ಲೋರೋಫಾರಂ ಹಾಕ್ತಾರಲ್ವ, ಇದನ್ನು ಸಹ ಅವರು ತಯಾರು ಮಾಡುತ್ತಾರೆ. ಇದು ನಿಲ್ಲುವುದು ಅಸಂಭವ. ಒಮ್ಮೆ ಯುದ್ಧ ಸ್ಟಾರ್ಟ್ ಆಯಿತು ಅಂದ್ರೆ ನಿಲ್ಲುವುದು ಅಸಂಭವ. ಕಲ್ಪದ ಮೊದಲು ಏನಾಗಿತ್ತು ಈಗ ಪುನರಾವರ್ತನೆ ಆಗುವುದು. ಈಗ ಅಣುಬಾಂಬ್ಸಿನ ಸುರಿಮಳೆಯಿಂದ, ಪ್ರಾಕೃತಿಕ ವಿಕೋಪಗಳಿಂದ ಹಳೆಯ ಪ್ರಪಂಚ ವಿನಾಶ ಆಗಿತ್ತು, ಮತ್ತೆ ಈಗ ಆಗಲಿದೆ. ವಿನಾಶದ ಸಮಯ ಯಾವಾಗ ಬರುತ್ತೆ ಆಗ ಡ್ರಾಮಾ ಪ್ಲಾನ್ ಅನುಸಾರವಾಗಿ ಪಾತ್ರದಲ್ಲಿ ಬಂದುಬಿಡುತ್ತೆ, ವಿನಾಶದ ಕಾರ್ಯವು ನಡೆಯುತ್ತದೆ. ಡ್ರಾಮಾ ಅವಶ್ಯವಾಗಿ ವಿನಾಶ ಮಾಡಿಸುತ್ತದೆ. ರಕ್ತದ ನದಿಗಳು ಇಲ್ಲಿಯೇ ಹರಿಯುತ್ತವೆ. ಸಿಲ್ವರ್ ವಾರಲ್ಲಿ ಪರಸ್ಪರದಲ್ಲಿ ಎಷ್ಟು ಸಾಯಿಸಿದ್ರು ಅಲ್ವಾ, ಹೊಡಿತಾ ಇದ್ರು ಅಲ್ವಾ. ನಿಮ್ಮಲ್ಲಿಯೂ ಕೂಡ ಕೆಲವರಷ್ಟೇ ತಿಳಿದುಕೊಂಡಿದ್ದೀರಾ ಈ ಪ್ರಪಂಚ ಪರಿವರ್ತನೆ ಆಗುತ್ತಿದೆ, ಈಗ ನಾವು ಹೋಗುತ್ತೇವೆ ಸುಖಧಾಮಕ್ಕೆ ಅಂದಾಗ ಸದಾ ಜ್ಞಾನದ ಅತೀಂದ್ರಿಯ ಸುಖದಲ್ಲಿ ಇರಬೇಕು. ಎಷ್ಟೆಷ್ಟು ನೆನಪಿನಲ್ಲಿರುತ್ತೀರಾ ಅಷ್ಟು ಸುಖ ವೃದ್ಧಿಯಾಗುವುದು. ಈ ಚೀಚಿ ದೇಹದ ಜೊತೆ ನಷ್ಟಮೋಹಿಗಳಾಗಬೇಕು. ತಂದೆ ಕೇವಲ ಹೇಳುತ್ತಾರೆ, ತಂದೆಯನ್ನು ನೆನಪು ಮಾಡಿದಾಗ ಆಸ್ತಿ ನಿಮ್ಮದಾಗುವುದು. ಸೆಕೆಂಡಿನಲ್ಲಿ ರಾಜ್ಯಭಾಗ್ಯ, ರಾಜ್ಯಭಾಗ್ಯ ಮಕ್ಕಳಿಗೆ ಆಗತ್ತೆ ಅಲ್ವಾ? ಅಂದ್ರೆ ಮಕ್ಕಳು ರಾಜ್ ಬಾದ್ಶಾಹ್ ಆಗ್ತಾರಲ್ವಾ, ರಾಜ್ಯಾಧಿಕಾರಿಗಳಾಗ್ತಾರೆ ಅಲ್ವಾ? ಅಂದಾಗ ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡುತ್ತಾ ಇರಿ, ಚಕ್ರವನ್ನು ನೆನಪು ಮಾಡಿ, ಆಗ ಚಕ್ರವರ್ತಿ ಮಹಾರಾಜರಾಗುತ್ತೀರಾ. ಆದ್ದರಿಂದ ಗಾಯನವಿದೆ, ಸೆಕೆಂಡಿನಲ್ಲಿ ಜೀವನ್ಮುಕ್ತಿ, ಸೆಕೆಂಡಿನಲ್ಲಿ ಬಡವರಿಂದ ರಾಜಕುಮಾರರು. ಎಷ್ಟು ಚೆನ್ನಾಗಿದೆ ಅಂದಾಗ ಶ್ರೀಮತದಂತೆ ಒಳ್ಳೆಯ ರೀತಿ ನಡೆಯಬೇಕು. ಹೆಜ್ಜೆ ಹೆಜ್ಜೆಯಲ್ಲಿಯೂ ಸಲಹೆಯನ್ನು ತೆಗೆದುಕೊಳ್ಳಬೇಕು. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ಟ್ರಸ್ಟಿಗಳಾಗಿದ್ದಾಗ ಮಮತ್ವ ಬಿಟ್ಟು ಹೋಗುವುದು, ಆದರೆ ಟ್ರಸ್ಟಿ ಆಗುವುದು ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜವಲ್ಲ.
ಇವರು ನೋಡಿ ಸ್ವಯಂ ಟ್ರಸ್ಟಿಯಾಗಿದ್ದಾರೆ, ಮಕ್ಕಳನ್ನು ಟ್ರಸ್ಟಿ ಮಾಡಿದ್ದಾರೆ. ಇವರೇನನ್ನಾದ್ರೂ ತೆಗೆದುಕೊಳ್ತಾರೇನು? ಹೇಳ್ತಾರೆ ನೀವೇ ಟ್ರಸ್ಟಿಯಾಗಿ ಸಂಭಾಲನೆ ಮಾಡಿ ಅಂತ. ಅಂದ್ರೆ ಯಾರೇನು ಬಾಬರವ್ರಿಗೆ ಸೇವೆಗೆ ಅಂತ ಕೊಟ್ಟರು ನೀವೇ ಸಂಭಾಲನೆ ಮಾಡಿ ಅಂತ ಹೇಳ್ತಾರೆ. ಟ್ರಸ್ಟಿ ಆದಾಗ ಮಮತ್ವ ಅಳಿಸಿ ಹೋಗುವುದು. ಹೇಳ್ತಾರೆ ಈಶ್ವರ ಎಲ್ಲ ಕೊಟ್ಟಿದ್ದಾರೆ ಎಂದು. ಮತ್ತೆ ಏನಾದ್ರೂ ನಷ್ಟ ಆಯಿತು, ಯಾರಾದ್ರೂ ಶರೀರ ಬಿಟ್ರು ಅಂದ್ರೆ, ಕಾಯಿಲೆ ಬಂತು ಅಂತ ಹೇಳಿದ್ರೆ ಮತ್ತೆ ಯಾಕೆ ಬೇಜಾರಾಗೋದು? ಸಿಕ್ಕಿದ್ರೆ ಖುಷಿ ಪಟ್ಟು ಬಿಡುತ್ತಾರೆ. ಯಾವಾಗ ಹೇಳ್ತಾರೆ ಈಶ್ವರ ಕೊಟ್ಟಿದ್ದು ಅಂತ, ಮತ್ತೆ ಯಾರಾದ್ರೂ ಶರೀರ ಬಿಟ್ರೆ ಅಳುವ ಅವಶ್ಯಕತೆ ಆದ್ರೂ ಏನಿದೆ? ಆದ್ರೆ ಮಾಯೆ ಕಡಿಮೆ ಇಲ್ಲ, ಚಿಕ್ಕಮ್ಮನ ಮನೆಗೆ ಹೋದಷ್ಟು ಸಹಜ ಇಲ್ಲ. ಈ ಸಮಯದಲ್ಲಿ ತಂದೆ ಹೇಳ್ತಾರೆ, ನೀವು ನನ್ನನ್ನು ಕರೆದಿದ್ದೀರಾ, ಈ ಪತೀತ ಪ್ರಪಂಚದಲ್ಲಿ ನಾವಿರಲು ಬಯಸುವುದಿಲ್ಲ ಬಾಬಾ, ನಮ್ಮನ್ನ ವಾಪಸ್ ಮನೆಗೆ ಕರೆದುಕೊಂಡು ಹೋಗಿ ಅಂತ ಕರೆದಿದ್ದೀರಾ. ಆದ್ರೆ ಇದರ ಅರ್ಥವನ್ನ ತಿಳಿದುಕೊಂಡಿಲ್ಲ. ಪತಿತ ಪಾವನ ತಂದೆ ಬಂದಿದ್ದಾರೆ ಅಂದಾಗ ಅವಶ್ಯವಾಗಿ ಶರೀರಗಳು ಸಮಾಪ್ತಿ ಆಗ್ಬೇಕಲ್ವ? ಆಗಲೇ ಆತ್ಮರನ್ನ ತಂದೆ ಕರೆದುಕೊಂಡು ಹೋಗುತ್ತಾರೆ. ಇಂತಹ ತಂದೆಯ ಜೊತೆ ಪ್ರೀತಿ ಬುದ್ಧಿ ಉಳ್ಳವರಾಗಿರಬೇಕು. ಒಬ್ಬ ತಂದೆಯ ಜೊತೆಯಲ್ಲಿಯೇ ಪ್ರೀತಿ ಇಟ್ಟುಕೊಳ್ಳಬೇಕು, ಅವರನ್ನೇ ನೆನಪು ಮಾಡಬೇಕು. ಮಾಯೆಯ ಬಿರುಗಾಳಿಗಳಂತೂ ಬರುತ್ತವೆ. ಕರ್ಮೇಂದ್ರಿಯಗಳಿಂದ ಯಾವುದೇ ವಿಕರ್ಮವನ್ನು ಮಾಡಬಾರದು, ಅದು ನಿಯಮಕ್ಕೆ ವಿರುದ್ಧವಾಗುವುದು. ತಂದೆ ಹೇಳುತ್ತಾರೆ, ನಾನು ಬಂದು ಈ ಶರೀರದ ಆಧಾರವನ್ನು ಪಡೆದುಕೊಳ್ಳುತ್ತೇನೆ. ಇದು ಇವರ ಶರೀರವಾಗಿದೆ ಅಲ್ವಾ? ನೀವು ತಂದೆಯನ್ನು ನೆನಪು ಮಾಡಬೇಕು. ನೀವು ತಿಳಿದುಕೊಂಡಿದ್ದೀರಾ, ಬ್ರಹ್ಮರವರು ತಂದೆಯಾಗಿದ್ದಾರೆ, ಶಿವನು ತಂದೆಯಾಗಿದ್ದಾರೆ. ವಿಷ್ಣು ಮತ್ತು ಶಂಕರರಿಗೆ ತಂದೆ ಎಂದು ಹೇಳುವುದಿಲ್ಲ. ಶಿವ ನಿರಾಕಾರ ತಂದೆಯಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮರವರು ಸಾಕಾರಿ ತಂದೆಯಾಗಿದ್ದಾರೆ, ಈಗ ಆಕಾರಿ ತಂದೆಯಾಗಿದ್ದಾರೆ. ಈಗ ನೀವು ಸಾಕಾರನ ಮೂಲಕ ನಿರಾಕಾರ ತಂದೆಯಿಂದ ಆಸ್ತಿಯನ್ನು ಪಡೆಯುತ್ತಿದ್ದೀರಾ. ಶಿವ ತಂದೆ ಈ ಬ್ರಹ್ಮ ಬಾಬರವರಲ್ಲಿ ಪ್ರವೇಶ ಮಾಡಿದ್ದಾರೆ. ಆದ್ದರಿಂದಲೇ ತಾತನ ಆಸ್ತಿ ತಂದೆಯ ಮೂಲಕ ನಾವು ಪಡೆಯುತ್ತೇವೆಂದು ಹೇಳುತ್ತೀರಾ. ಈ ಗ್ರ್ಯಾಂಡ್ ಫಾದರ್ ಶಿವ ತಂದೆ ತಾತ ನಿರಾಕಾರ ಆಗಿದ್ದಾರೆ, ಇವರು ಸಾಕಾರ ತಂದೆ. ಈ ವಂಡರ್ಫುಲ್ ಹೊಸ ಮಾತು ಅಲ್ವಾ? ತ್ರಿಮೂರ್ತಿಯನ್ನು ತೋರಿಸುತ್ತಾರೆ, ಆದರೆ ತಿಳಿದುಕೊಳ್ಳುವುದಿಲ್ಲ. ಶಿವನನ್ನೇ ಹಾರಿಸಿದ್ದಾರೆ. ತಂದೆ ಎಷ್ಟು ಒಳ್ಳೊಳ್ಳೆಯ ಮಾತುಗಳನ್ನು ತಿಳಿಸುತ್ತಾರೆ ಅಂದಾಗ ಖುಷಿಯಾಗಿರಬೇಕು, ನಾವು ವಿದ್ಯಾರ್ಥಿಗಳಾಗಿದ್ದೇವೆ. ಬಾಬಾರವರು ನಮ್ಮ ತಂದೆ, ಶಿಕ್ಷಕ, ಸದ್ಗುರುವಾಗಿದ್ದಾರೆ.
ಈಗ ನೀವು ವಿಶ್ವದ ಭೂಗೋಳ ಚರಿತ್ರೆ ಬೇಹದ್ದಿನ ತಂದೆಯಿಂದ ಕೇಳುತ್ತಿದ್ದೀರಾ ಮತ್ತು ಅನ್ಯರಿಗೂ ತಿಳಿಸುತ್ತೀರಾ. ಇದಾಗಿದೆ ಐದು ಸಾವಿರ ವರ್ಷಗಳ ಚಕ್ರ. ಕಾಲೇಜಿನ ಮಕ್ಕಳಿಗೆ ವಿಶ್ವದ ಭೂಗೋಳ ಚರಿತ್ರೆಯ ಬಗ್ಗೆ ತಿಳಿಸಬೇಕು. ಎಂಬತ್ನಾಲ್ಕು ಜನ್ಮಗಳ ಮೆಟ್ಟಿಲು ಏನಾಗಿದೆ, ಭಾರತದ ಹತ್ತುವ ಕಲೆ ಇಳಿಯುವ ಕಲೆ ಹೇಗಾಗತ್ತೆ, ಇದೆಲ್ಲವನ್ನ ತಿಳಿಸ್ಬೇಕು. ಸೆಕೆಂಡಿನಲ್ಲಿ ಭಾರತ ಸ್ವರ್ಗವಾಗುವುದು, ನಂತರ ಎಂಬತ್ನಾಲ್ಕು ಜನ್ಮಗಳಲ್ಲಿ ಭಾರತ ನರಕವಾಗುವುದು. ಇದಂತೂ ಬಹಳ ಸಹಜವಾಗಿ ತಿಳಿದುಕೊಳ್ಳುವ ಮಾತಾಗಿದೆ. ಭಾರತ ಚಿನ್ನದ ಪ್ರಪಂಚದಿಂದ ಕಬ್ಬಿಣದ ಸಮಾನ ಹೇಗೆ ಆಯಿತು? ಇದಂತೂ ಭಾರತವಾಸಿಗಳಿಗೆ ತಿಳಿಸಬೇಕಾಗಿದೆ, ಟೀಚರ್ಸು ತಿಳಿಸಬೇಕು. ಅದಾಗಿದೆ ಶಾರೀರಿಕ ವಿದ್ಯಾಭ್ಯಾಸ, ಇದಾಗಿದೆ ಆತ್ಮಿಕ ವಿದ್ಯಾಭ್ಯಾಸ. ಅದನ್ನ ಮನುಷ್ಯರು ಕೊಡುತ್ತಾರೆ, ಇದನ್ನ ಭಗವಂತ ಕೊಡುತ್ತಾರೆ. ತಂದೆಯಾಗಿದ್ದಾರೆ ಮನುಷ್ಯ ಸೃಷ್ಟಿಯ ಬೀಜರೂಪ ಅಂದಾಗ ಅವರ ಬಳಿ ಮನುಷ್ಯ ಸೃಷ್ಟಿಯ ಜ್ಞಾನವಿದೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಬ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಬ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಈ ಚೀಚಿ ದೇಹದ ಜೊತೆ ಪೂರ್ತಿ ನಷ್ಟಮೋಹಿಗಳಾಗಿ ಜ್ಞಾನದ ಅತೀಂದ್ರಿಯ ಸುಖದಲ್ಲಿ ಇರಬೇಕು, ಬುದ್ಧಿಯಲ್ಲಿರಬೇಕು. ಈಗ ಈ ಪ್ರಪಂಚ ಬರ ಬದಲಾಗುತ್ತಿದೆ, ನಾವು ಹೋಗುತ್ತೇವೆ ನಮ್ಮ ಸುಖಧಾಮಕ್ಕೆ. ಎರಡನೇದು, ಟ್ರಸ್ಟಿಯಾಗಿ ಎಲ್ಲವನ್ನು ಸಂಭಾಲನೆ ಮಾಡುತ್ತಾ ತಮ್ಮ ಮಮತ್ವವನ್ನು ಅಳಿಸಬೇಕು. ಒಬ್ಬ ತಂದೆಯ ಜೊತೆ ಸತ್ಯವಾದ ಪ್ರೀತಿಯನ್ನು ಇಟ್ಟುಕೊಳ್ಳಬೇಕು. ಕರ್ಮೇಂದ್ರಿಯಗಳಿಂದ ಎಂದಿಗೂ ಯಾವುದೇ ವಿಕರ್ಮವನ್ನು ಮಾಡಬಾರದು. ವರದಾನ, ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠಾತಿ ಶ್ರೇಷ್ಠ ಚಿತ್ರಣವನ್ನು ತಯಾರು ಮಾಡಿಕೊಳ್ಳುವಂತಹ ಪರೋಪಕಾರಿಗಳಾಗಿರಿ. ವರದಾನದ ವಿಶ್ಲೇಷಣೆ, ಶ್ರೇಷ್ಠ ಸ್ಮೃತಿ ಮತ್ತು ಶ್ರೇಷ್ಠ ಕರ್ಮದ ಮೂಲಕ ಅದೃಷ್ಟದ ಮೂರ್ತಿಯಂತೂ ಎಲ್ಲ ಮಕ್ಕಳು ತಯಾರು ಮಾಡಿಕೊಂಡಿದ್ದೀರಾ. ಈಗ ಕೇವಲ ಲಾಸ್ಟ್ ಟಚಿಂಗ್ ಇದೆ. ಸಂಪೂರ್ಣತೆಯ ಮತ್ತು ಬ್ರಹ್ಮ ತಂದೆಯ ಸಮಾನ ಶ್ರೇಷ್ಠಾತಿ ಶ್ರೇಷ್ಠ ಆಗುವಂತಹದ್ದು. ಇದಕ್ಕಾಗಿ ಪರೋಪಕಾರಿಗಳಾಗಿರಿ ಅಂದ್ರೆ ಅರ್ಥ ಸ್ವಾರ್ಥ ಭಾವದಿಂದ ಸದಾ ಮುಕ್ತರಾಗಿ ಇರಿ. ಪ್ರತಿ ಪರಿಸ್ಥಿತಿಯಲ್ಲಿ, ಪ್ರತಿ ಕಾರ್ಯದಲ್ಲಿ, ಪ್ರತಿ ಸಹಯೋಗಿ ಸಂಘಟನೆಯಲ್ಲಿ ಎಷ್ಟು ನಿಸ್ವಾರ್ಥತನ ಇರುತ್ತೆ ಅಷ್ಟು ಪರೋಪಕಾರಿ ಆಗುತ್ತೀರಾ. ಸದಾ ಸ್ವಯಂ ಅನ್ನು ಭರ್ಪೂರ್ ಅನುಭವ ಮಾಡುತ್ತೀರಾ. ಸದಾ ಪ್ರಾಪ್ತಿ ಸ್ವರೂಪದ ಸ್ಥಿತಿಯಲ್ಲಿ ಸ್ಥಿತರಾಗಿ ಇರುತ್ತೀರಾ. ಸ್ವಯಂ ಪ್ರತಿ ಏನೂ ಸ್ವೀಕಾರ ಮಾಡುವುದಿಲ್ಲ. ಸ್ಲೋಗನ್, ಸರ್ವಸ್ವ ತ್ಯಾಗಿ ಆಗುವುದರಿಂದಲೇ ಸರಳತೆ ಮತ್ತು ಸಹನಶೀಲತೆಯ ಗುಣ ಬರುವುದು.
ಇಂದು ವಿಶೇಷ ಪುರುಷಾರ್ಥಕ್ಕಾಗಿ ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿ. ಈ ಸಕಾಶ್ ಕೊಡುವ ಸೇವೆ ನಿರಂತರ ಮಾಡಬಹುದು. ಇದರಲ್ಲಿ ಆರೋಗ್ಯ ಮತ್ತು ಸಮಯದ ಮಾತು ಇಲ್ಲ. ಹಗಲು ರಾತ್ರಿ ಈ ಬೇಹದ್ದಿನ ಸೇವೆಯಲ್ಲಿ ತೊಡಗಬಹುದು. ಹೇಗೆ ಬ್ರಹ್ಮ ತಂದೆಯನ್ನು ನೋಡಿದ್ದೀರಾ, ರಾತ್ರಿಯಲ್ಲಿಯೂ ಕೂಡ ಕಣ್ಣು ತೆರೆದಿರುತ್ತಿದ್ದರು ಮತ್ತು ಬೇಹದ್ದಿನ ಸಕಾಶ್ ಕೊಡುವ ಸೇವೆ ನಡೆಯುತ್ತಿತ್ತು. ಹಾಗೆಯೇ ತಂದೆಯನ್ನು ಫಾಲೋ ಮಾಡಿ. ಯಾವಾಗ ತಾವು ಮಕ್ಕಳು ಬೇಹದ್ದಿನ ರೂಪದಲ್ಲಿ ಸಕಾಶ್ ಕೊಡುವ ಸೇವೆ ಮಾಡುತ್ತೀರಾ, ಆಗ ಸಮೀಪದವರು ಸ್ವತಃವಾಗಿ ಸಕಾಶ್ ಪಡೆದುಕೊಳ್ಳುತ್ತಾ ಇರುತ್ತಾರೆ. ಈ ಬೇಹದ್ದಿನ ಸಕಾಶ್ ಕೊಡುವುದರಿಂದ ವಾಯುಮಂಡಲ ಸ್ವತಃವಾಗಿ ತಯಾರಾಗತ್ತೆ. ಓಂ ಶಾಂತಿ.